ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಮಾತಾಡ್ರಿ, ಮ್ಯಾಟ್ರ್ ಏನದ ಹೇಳ್ರಿ.
ಇವತ್ತು ನಾವು ಬಿಜಾಪುರ ಜಿಲ್ಲೆ ಒಳಗೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ನಮ್ಮ ಧರಪ್ಪ ಗುರುಗಳ ದರಿಕಣ ಅಜ್ಜ ನೇತೃತ್ವ ಒಳಗೆ, ಅವರ ಎಲ್ಲರೂ ನಮ್ಮ ರಾಷ್ಟ್ರೀಯ ನಾಯಕರ ನೇತೃತ್ವದೊಳಗೆ ಮತ್ತು ನಮ್ಮ ಗಣೇಶಣ್ಣ ನೇತೃತ್ವದೊಳಗೆ ರಾಜ್ಯಾಧ್ಯಕ್ಷರು ಎಲ್ಲರೂ 2-3 ರಾಜ್ಯಾಧ್ಯಕ್ಷರು ಸೇರಿ ನಾವೆಲ್ಲ ಜಿಲ್ಲಾಧ್ಯಕ್ಷ ಪದಾಧಿಕಾರಿಗಳು ಯಾಕೆ ಇದು ಹೋರಾಟಕ್ಕೆ ಬಂದೀವಪ್ಪ ಅಂದ್ರೆ, ಇದರ ಹಿಂದೆ ನಾವು 8 ದಿವಸ ಹಿಂದೆ ಒಂದು ಮನವಿ ಕಟ್ಟಿದ್ದೀವಿ. ಇಲ್ಲಿ ಒಂದು ತಿಂಗಳ 2 ತಿಂಗಳಾಗೈತಿ. ಇಲ್ಲಿ ಈಗ ಇಲ್ಲಿ ಒಂದು ಲೇಔಟ್ಗಳು ನಡೀತಾ ಇದಾವೆ, ಏನ ಫ್ರಾಡ್ ದಂಧೆಗಳು ನಡೀತಾ ಇದಾವೆ. ಇದು ಏನಂತಾರೆ, ಸರ್ಕಾರವೇ ಇದಕ್ಕೆ ಮೇನ್ ಕಾರಣ. ಇದು ಸರ್ಕಾರ. ಗುಂಟೆ ಪ್ಲಾಟ್ ನೀವು ಎಲ್ಲಿರೇ ಮಹಾನಗರ ಪಾಲಿಕಾದವ್ರು, KBದವರು ಅವ್ರಿಗೆ ಜರ ಕಂಬ ಕೊಡ್ಲಿಕ್ಕಂದ್ರೆ, ನೀವು ಗುಂಟೆ ಪ್ಲಾಟ್ ಒಳಗೆ ಅವ್ರಿಗೆ ಜರ ನೀರಿನ ಕನೆಕ್ಷನ್ ಕೊಡ್ಲಿಕ್ಕಂದ್ರೆ, ಡೆವಲಪ್ಮೆಂಟ್ ಮಾಡ್ಲಾಕಿದ್ರೆ ಅವ್ರಿಗೆ ಪರ್ಮಿಷನ್ ಕೊಡ್ಲಿಕ್ಕಂದ್ರೆ, ಈ ಜನಗಳು ಏನಿದ್ದಾರಲ್ಲ ಹುಚ್ಚಾಗಿ ಅವ್ರ ಪ್ಲಾಟ್ಗಳು ತಗೊಳಕ್ ರೆಡಿ ಆಗಂಗಿಲ್ಲ. ಇಡೀ ಕರ್ನಾಟಕಕ್ಕೆ ಏನು ಕಂಪಲ್ಸರಿ 90% ಗುಂಟೆ ಪ್ಲಾಟ್ ಮೇಲೆ ಅದಾವ. ಅದಕ್ಕೆ ಸರ್ಕಾರಕ್ಕೆ ನಾ ಏನು ಆಗ್ರಹ ಮಾಡ್ತೀನಿ, ಫ್ರಾಡ್ ಮಾಡೋವ್ರಿಗೆ ಮೊದಲೇ ಜೈಲ್ ಒಳಗೆ ಹಾಕ್ಬೇಕಂತ ನಾ ಹೇಳ್ತೀನಿ. ಯಾರ್ಯಾರು ಫ್ರಾಡ್ ಮಾಡ್ಯಾರಲ್ಲ ಅವ್ರಿಗೆ ಜೈಲ್ ಒಳಗೆ ಹಾಕಬೇಕು. ಮತ್ತು ಈ ಗುಂಟೆ ಪ್ಲಾಟ್ ಯಾವ್ಯಾವ ಗುಂಟೆ ಪ್ಲಾಟ್ ಐತ್ಲ ಅದು ಕಂಪಲ್ಸರಿ ಎಲ್ಲರಿಗೂ ಉತ್ತಾರಿ ಇದು ಮಾಡಿದೆ ಅದಕ್ಕೆ 2001ರಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಏನು ಅದು ಹೋರಾಟದ ಯಶಸ್ವಿ ಸಿಕ್ಕ್ಯಾವ ಆಲ್ರೆಡಿ. ಕೆಲವೊಂದು ಜಾಗಿ ಎಲ್ಲ ನಮ್ಮಲ್ಲಿ ಒಂದು ಕ್ಯಾಂಪೂಟರ್ ಉತ್ತಾರಿ ಕೊಟ್ಟಾರ, ಹಕ್ಕುಪತ್ರ ಕೊಟ್ಟಾರ. ಏನು ಸರ್ಕಾರ ಭೀ ಅದ್ರ ಮೇಲೆ ಏನು ಇದು ಮಾಡಿ ಚರ್ಚೆ ಮಾಡಿ ಸಭೆ ಮಾಡಿ ಎಲ್ಲ ಮಾಡ್ಯಾರ. ಈಗ ಏನಾಗೈತೆ ಅಂದ್ರೆ, ಇಲ್ಲಿ ಹೆಸರೇನ್ರಿ, ಮೈಬೂಬ್ ಸಾಬ್ ಮಧುಬಾಯಿ, ಲಕ್ಷ್ಮಣ್ ಪಾಂಡ್ರೆ, ಇವ್ರು 3 ಜನ ಸೇರಿ ಒಂದು 5 ಎಕರೆ ಜಾಗ ಡೆವಲಪ್ಮೆಂಟ್ ಮಾಡ್ತಾರೆ.
ಬದಬಾವಿ ಲಕ್ಷ್ಮಣ ಪಾಂಡ್ರೆ.
ಡೆವಲಪ್ಮೆಂಟ್ ಮಾಡಿ ಲೆವಿಟ್ ಮಾಡ್ತಾರೆ, ಕಂಬ ಮಾಡ್ತಾರೆ, ನೀರು ಕೊಡ್ತಾರೆ, ಕನೆಕ್ಷನ್ ಕೊಡ್ತಾರೆ, ಲೈಟ್ ಕೊಡ್ತಾರೆ, ಡಾಮ್ರಿ ಮಾಡ್ತಾರೆ, ಗಟ್ರ ಹಾಕ್ತಾರೆ. ಹಾಕೇಸಿ ಎಲ್ಲರಿಗೆ ಗಟ್ರ ಒಳಗೆ ಮುಚ್ಚಿ ಮ್ಯಾಲ ಮಣ್ಣು ಹಾಕಿ, ನೀವು ಎಲ್ಲ ಬಡವ್ರು ಇದೀರಿ, ನಾವು ನಿಮ್ಮ ದುಡ್ಡು ತೊಗೊಂಡು ಹೋಗಿ ಬೇರೆ ಊರಾಗ ಹೋಗಿ ಕೂತ್ಬಿಟ್ಟಾರ. ಅದಕ್ಕೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರಿಗೆ ಹೇಳಕ್ಕೆ ಇಚ್ಛಪಡ್ತೀನಿ, ಇನ್ನೇ ಕಂಡಕ್ಷನ್ ಒಳಗೆ ಇವತ್ತು ಅವ್ರಿಗೆ ನೀವು ಅರೆಸ್ಟ್ ಮಾಡ್ಲಿಕ್ಕಂದ್ರೆ ನಾವು ಸ್ಟೇಷನ್ ಮುಂದೆ ಎದ್ದು ಗಡಿ ಸ್ಟೇಷನ್ ಬಿಟ್ಟು ಎಲ್ಲಿ ಹೋಗಂಗಿಲ್ಲ. ಏನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಎಲ್ಲರೂ ಹೇಳ್ಯಾರ, ಅವ್ರು ಎಲ್ಲಿ ಇದ್ರ ಭೀ ಇವತ್ತು ನಮ್ಗೆ ಇದು ಮಾಡಿಕೊಡ್ಬೇಕಾ. ಮತ್ತು ಇವ್ರಿಗೆ ಅಷ್ಟು ಜನ ಅವ್ರೇನು ದುಡ್ಡು 3 ಲಕ್ಷ 4 ಲಕ್ಷ 5 ಲಕ್ಷ 8 ವರ್ಷ ಐತಿ ದುಡ್ಡು ಕೊಟ್ಟು ಕೇಸಿ ಪ್ರತಿಯೊಬ್ಬರು ಬಾಕ್ಲ ಬರ್ದಾರ. ಅವ್ರು ಪ್ರತಿಯೊಬ್ಬರ ತಡ್ರಿ 2 ನಿಮಿಷ, ಪ್ರತಿಯೊಬ್ಬರ ಬಾಗ್ಲ ಬಡ್ದಾರ. ಯಾಕೆ ಬಡ್ದಾರ ಅಂದ್ರೆ MLA ಮನೆಗೆ ಹೋಗ್ಯಾರ, MP ಮನೆಗೆ ಹೋಗ್ಯಾರ, ಸರ್ಕಾರ ಮನೆಗೆ ಹೋಗ್ಯಾರ, ಪ್ರತಿ ಇಲಾಖೆ ಆಗೈತಿ ಇವ್ರಿಗೆ. ಆಗಿ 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 ಸೋತ್ತು ಸುಣ್ಣ ಆಗಿ ನಮ್ಮ ಸಂಘಟನೆದಿಂದ ನಮ್ಮ ಪದಾಧಿಕಾರಿಗಳೇ 100 ಪ್ಲಾಟ್ ತಗೊಂಡು ನಂಗೆ ಗೊತ್ತಿದ್ದಿದ್ದಿಲ್ಲ. ಆಮೇಲೆಲ್ಲ ಆಗಿ 2 ತಿಂಗಳಿಂದ ನನ್ನ ಹತ್ರ ಹೇಳ್ತಾರೆ, ಹಿಂಗೆ ಹಿಂಗೆ ವಿಷಯ ಆಗೈತ್ರಿ ಅಧ್ಯಕ್ಷರು, ಏನು ಮಾಡೋಣ ಅಂತ. ಅದ್ರ ಮೇಲೆ ಒಂದು ಸಭೆ ಮಾಡಿದ್ವಿ ನಾವು. ಸಭೆ ಮಾಡಾದ್ಮೇಲೆ ಅದ್ರ ಮೇಲೆ ನಾವು ನಮ್ಮ ಸಲಹೆಗಾರ ಹತ್ರ ಎಲ್ಲ ಮಾತಾಡ್ಕೇಸಿ ನೀವು ಏನೂ ಮಾಡಬೇಡ್ರಿ, ನಮ್ಗೆ ರಕ್ಷಣೆ ಕೊಡಬೇಡ್ರಿ, ಏನು ಅವ್ರಿಗೆ ರಕ್ಷಣೆ ಕೊಡ್ರಿ, ನಮ್ಮ ಲೇವಿಟ್ ನಮ್ಗೆ ಕೊಡಿಸ್ರಿ, ನಾವು ಅಲ್ಲಿ ಹೋಗಿ ಗುಡಿಸಲು ಕಟ್ತೀವಿ, ನಮ್ಮ ಮೇಲೆ ಯಾವ ಕೇಸ್ ಆಗ್ತಾವ, ಏನು ಮಾಡ್ತಾರ, ಅವ್ರು ಏನು ಕೋರ್ಟಿಗೆ ಹೋಗ್ತಾರೆ ಹೋಗ್ಲಿ. ತಂದೆದ ಹೆಸ್ರ ಮೇಲೆ ಮಗನ ಹೆಸ್ರ ಮೇಲೆ ಬಿಡ್ತಾನವ, ಮಗನ ಹೆಸ್ರ ಮೇಲೆ ಬಿಟ್ಟು ಕೇಸಿ ಉತ್ತಾರಿ ಮಾಡಿ ತಕ್ಷಣ ಇವ್ರಿಗೆ ನಮ್ಮ ಹೆಸ್ರ ಮೇಲೆ ಇಲ್ಲ, ಅವ್ರು ಯಾರಿಗೆ ಹೇಳ್ತೀರಿ ಕೇಳಿದ್ರಿ ಅಂತಿ ಆ ಲೇವಿಟ್ ಮಾಡವ ಮಾಲಕ ಬೇರೆ ರಾಜ್ಯಕ್ಕೆ ಹೋಗಿ ಕೂತ್ಬಿಟ್ಟಾನ, ಇವರ ಊರು ಊರು ತಿರುಗಾಡ್ತಾರೆ. ಅದಕ್ಕೆ ನಾ ಇಲ್ಲಿ ಶಾಸಕರೇ ಹೇಳ್ತೀನಿ, ಬಸನಗೌಡ್ರ ಸಾಹೇಬ್ರೆ, ನಿಮ್ಮ ಸಿಟಿ ಒಳಗೆ ಅನೇಕ ಘಟನೆಗಳು ಆಗ್ತಾ ಇದ್ದಾವೆ, ನೀವು ದಯವಿಟ್ಟು ಇದ್ರ ಮೇಲೆ ಕಂಟ್ರೋಲ್ ಹಿಡೀಲಿಕ್ಕಂದ್ರೆ ಮುಂದೆ ನಿಮ್ಗೆ ಏನ ಇಲೆಕ್ಷನ್ ಬರ್ತಾ ಇದ್ದಾವೆ ಮುಂದೆ, ನೀವು ಮುಂದೆ ನೀವು ಇಲ್ಲ ಇಲೆಕ್ಷನ್ ಬರ್ತಾ ಇದ್ದಾವೆ, ಆಯ್ಕೆಯಾಗಿ ಬಂದು ನೀವೇ ಇಲ್ಲಿ ಏನ, ಮತ್ತು ನೀವು ಈ ನಿಮ್ಮ ಕ್ಷೇತ್ರ ಒಳಗೆ ಆಗಿದ್ದು, ಮತ್ತು ನೀವು ಕಟಕ್ನೂರು ಸಾಹೇಬ್ರ ನಿಮ್ಮ ಕ್ಷೇತ್ರ ಒಳಗೆ ಭೀ ಐತಿ, ನೀವು ಸಿಟಿ MLAಗಳು 8 MLAಗಳು ಇದ್ರ ಮೇಲೆ ಸಭೆ ನಡೆಸಿ ಯಾರ್ಯಾರು ಫ್ರಾಡ್ ಮಾಡ್ಯಾರ ಅವ್ರಿಗೆ ಜೈಲಿಗೆ ಹಾಕೋದು ಕೆಲಸ ನೀವು ಮಾಡಿದಂದ್ರೆ ನಿಮ್ಗೆ ಎಲ್ಲರೂ ಮುಂದಿನ ದಿನಮಾನ ಒಳಗೆ ಬರೋದು, ನೀವು ಆಯ್ಕೆಯಾಗಿ ಬರ್ತೀರಿ.
ಆ ಕಡೆ ಸರಿ ಸರ್, ಮೊಬೈಲ್ ಸೆಂಟ್ರ್ ಬೇಕು ನನಗೂ. ನಾ ತೊಗೋತೀನಿ ಬಿಡ್ರಿ ನೀವು ಸರಿ.
ಒಂದ ಇಲ್ಲ ಅಂದ್ರೆ ಮುಂದಿನ ದಿನಮಾನಗಳು ನೀವು ನಾವು ಓಟ್ ಹಾಕ್ಲಾರ್ದು ನೀವು ಆಯ್ಕೆಯಾಗಿ ಬರ್ಲಾಕ ಸಾಧ್ಯನೇ ಇಲ್ಲ ಈ ಜಗತ್ತು. ಏನು ನಾವು ಓಟ್ ಹಾಕ್ಬೇಕಂದ್ರೆ ನೀವು 8 MLA ಮತ್ತೆ ಮಗದೊಮ್ಮೆ ನೀವು RS ಬರ್ಬೇಕಂದ್ರೆ ಈ 200 ಪ್ಲಾಟ್ ಯಾರ್ಯಾರು ಫ್ರಾಡ್ ಮಾಡ್ಯಾರ ಅವ್ರಿಗೆ ತಕ್ಷಣ ಜೈಲೊಳಗೆ ಹಾಕೇಸಿ ಇವಷ್ಟು ಜನಾಗಿ ಮೊದಲೇ ಹಂಗೆ ಡಾಮ್ರಿ ಇತ್ತು, ಮೊದಲೇ ಹಂಗೆ ಕಂಬ ಇತ್ತು, ಮೊದಲೇ ಹಂಗೆ ಕರೆಂಟ್ ಇತ್ತು, ತಕ್ಷಣ ಇವ್ರಿಗೆ ಕೂಡಿಸ್ಬೇಕು. ಅಂದ್ರೆ ನೀವು ಎಲ್ಲರೂ ನಮ್ಮ 8 MLA ಶಾಸಕರು, ನಮ್ಮ ಬಿಜಾಪುರ ಜಿಲ್ಲಾ ಎಲ್ಲ ಶಾಸಕರುಗಳ ನೀವು ಒಳ್ಳೆ ರೀತಿ ಒಳಗೆ ಯಾರು ಮಂತ್ರಿ ಇದ್ದಾರೆ ನಮ್ಮಲ್ಲಿ, ಎಲ್ಲರೂ 8 MLA ಶಾಸಕರು ಇದ್ದೀರಿ, ಎಲ್ಲರೂ ಹೇಳ್ತೀನಿ ನಾ, ಜನ ಓಟ್ ಹಾಕ್ಲಾರ್ದೆ ನೀವು ಯಾರೂ ಆಯ್ಕೆ ಆಗಿ ಬಂದಿಲ್ಲ. ಅದ್ರ ಸಂಬಂಧ ನೀವು ಎಲ್ಲ ಇವ್ರ ಪರವಾಗಿ ಮಾತಾಡಿ ನಿಮ್ಗೆ ಪ್ರತಿಯೊಬ್ಬರಿಗೆ ಮನವಿ ಕಳ್ಸಿನ. ಈ 2 ತಿಂಗಳಿನ ಸರ್ಕಾರ ತನಕ ಮನವಿ ಕಳ್ಸಿನ, ಹೋಮ್ ಮಿನಿಸ್ಟರ್ ತನಕ ಮನವಿ ಕಳ್ಸಿನ. ಅದ್ರ ಬಗ್ಗೆ ನೀವು ದಯವಿಟ್ಟು ಇದ್ರ ಗಮನ ಕೊಡ್ಲಿಕ್ಕಂದ್ರ ನಾವು ನೋಡ್ರಿ ಮೇನ್ ರೋಡ್ ಬಂದ್ ಮಾಡ್ಕೇಸಿ ಕುಂಡಿರ್ಬೇಕಂತ ಮಾಡಿದೆವು. ಅದು ದಯವಿಟ್ಟು ನಮ್ಮ ಡಿಪಾರ್ಟ್ಮೆಂಟ್ದವ್ರು ಏನು ಹೇಳಿದ್ರೆ ನಿಮ್ದು ಏನು ಇದು ಇದ್ರೆ ನಾವು ಬಗೆಹರಿಸ್ತೀನಿ ಅಂತ ಹೇಳ್ಯಾರ, ದಯವಿಟ್ಟು ಬಗೆಹರಿಸ್ತಾರೆ. ಮೊನ್ನೆ ನಮ್ಮ ಜಿಲ್ಲಾಧಿಕಾರಿ ಸಾಹೇಬ್ ಅವ್ರ ಗಮನಕ್ಕೆ ತಂದು ಕೇಸಿ ಎಲ್ಲ ಬಗೆಹರಿಸೋದೆಲ್ಲ ಕೆಲಸ ಮಾಡೋಣ. ಏನ ಎಲ್ಲರೂ ಸೇರಿ ಶಾಂತ ರೀತಿಯೊಳಗೆ ಸಭೆ ಮಾಡಿ ಹೋರಾಟ ಮಾಡ್ಕೇಸಿ ಇದು ಮಾಡಿ ಸಾಹೇಬ್ರು ಬನ್ನಿ ಕೊಡ್ರಿ ಗುರು ಬರ್ರಿ, ನಿಮ್ಮ ಕೈ
ಬಿಡ್ರಿ ಬಿಡ್ರಿ, DC ಬಂದ. ಓದ್ ಹೇಳ್ರಿ ಬ್ರೋ.
ಓದಿ ಹೇಳ್ತಾರೆ ಇವಾಗ ಬಿಡಿ.
ಗುರುಗಳ ಬರ್ರಿ, ಕಡೆ ಮುಂದೆ ಬರ್ರಿ ಗುರು, ಗುರುಗಳ ಈ ಕಡೆ ಬರ್ರಿ. ಮಹಾರಾಜರು, ಪ್ರಕಾಶ್ ಮಹಾರಾಜರು, ನೀವು ಮಹಾರಾಜರುಗಳ ಮೊದಲೇ ಮುಂದೆ.
ಟೀಚರ್ ಕಾಣ್.
ಅಲ್ಲೇ ಅಲ್ಲೇ ಹಾಂ.
Okay sir.
Lal Chavan ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿ ಪ್ಲಾಟ್ ಬಗ್ಗೆ ಫ್ರಾಡ್ ಮಾಡಿದ ಕುರಿತು ಮನವಿ ಕೊಟ್ಟಿದ್ರಿ. ಇದನ್ನು ನಾನು ಸರ್ಕಾರ ಕಳಿಸ್ಕೊಡ್ತೀನಿ.
ಸರ್, ಇದು 256 ಪ್ಲಾಟ್.
ಏ, ಎಲ್ಲ ಗಮನಕ್ಕೆ ಐತಿ ಮೊದ್ಲೇನೆ.
ಇದು ಏನು ಮಾಡ್ಯಾರಿ, ಪ್ಲಾಟ್ ಎಲ್ಲ ರೊಕ್ಕ ತೊಗೊಂಡಾರಿ ಎಲ್ಲ. ಈ ಎಲ್ಲ ಬಡ ಜನರು ತುಂಬ ಎಲ್ಲ ಅವರು ಹೈರಾಣಾಗಿ ಕೊಟ್ಟಾರ.
ಚೇರ್ಮನ ಈಗಾಗಲೇ ಬರ್ತೀನಿ ಅಂದಾರೆ. SP ಸಾಹೇಬ್ರಿಗೆ ಮಾತಾಡ್ಯಾರ, ಅದ್ರ ವಿಷಯ ಒಳಗೆ ಮಾತಾಡ ಅವರೆಲ್ಲ ಹಾಕ್ತಾರ ಸಾಹೇಬ್ರ ಹಾಕ್ರಿ ಕಳಿಸ್ರಿ.
2016ನೇ ಇಸ್ವಿ ಕೊಟ್ಟು ಅಮೌಂಟ್. ಓಕೆ.
ಅದು ರಿಸೀವ್ ಕಾಪಿ ತೊಗೊಂಬರ್ರಿ.
ಒಂದು ರ್ಯಾಲಿ ಮುಖಾಂತರ ಜೈ ಜವಾನ್ ಜೈ ಕಿಸಾನ್ ರಾಜ್ಯಾಧ್ಯಕ್ಷರ ಮೋತಿರಾಮ್ ಚವ್ಹಾಣ್ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಸೇರಿ ವಿವಿಧ ಬೇಡಿಕೆ ಇಟ್ಕೊಂಡು ಮನವಿ ಕೊಡಲಿಕ್ಕೆ ಬಂದಿದ್ದೇವೆ. ಈಗ ನಮ್ಮ ರಾಜ್ಯದ ರೈತರಿಗೆ ಬೇಕಾದಂಥ ಕಬ್ಬಿಗೆ ಬೆಲೆ ಮೊದಲನೇದಾಗಿ ಹೇಳ್ಬೇಕಂದ್ರೆ, ಇನ್ನು ದೀಪಾವಳಿ ಆದ ತಕ್ಷಣ 25 ತಾರೀಕು ಕಾರ್ಖಾನೆ ಶುರು ಮಾಡ್ತೀವಿ ಅಂತೇಳಿ ಮಹಾನ್ ಭಾವರು ಹೇಳಿದಾರೆ ಫ್ಯಾಕ್ಟ್ರಿ ಮಾಲಕರು. ಆದ್ರೆ ಇವತ್ತಿನವರೆಗೂ ಯಾವುದೇ ಕಾರಣಕ್ಕೆ ಫ್ಯಾಕ್ಟ್ರಿಗೆ ಬೆಲೆ, ಕಬ್ಬಿಗೆ ಬೆಲೆ ನಿಗದಿ ಮಾಡಿಲ್ಲ. ನಾವು DC ಅವರು ಕರೆದು ಮೀಟಿಂಗ್ ಮಾಡ್ತಾರೆ, ಸುಗರ್ ಕೇನ ಕಮಿಷನರ್ ಕರೆದು ಮೀಟಿಂಗ್ ಮಾಡ್ತಾರೆ. ಆದ್ರೆ DC ಅವರು ಸರ್ಕಾರದ ಒಂದು ಅಂಗ, ಸುಗರ್ ಕೇರ್ ಕಮಿಷನರ್ ಸರ್ಕಾರದ ಒಂದು ಅವನು ಅಂಗ. ಆದರೆ ಫ್ಯಾಕ್ಟ್ರಿ ಮಾಲಕರು ಯಾವ ಜಿಲ್ಲೆಯಲ್ಲಿ ಬಂದು ರೈತರ ಜೊತೆ ಸಭೆ ಸಮಾಲೋಚನೆ ಮಾಡಿಲ್ಲ. ಅದಕ್ಕಾಗಿ ನೇರವಾಗಿ ನಾನು ಈಗಿನ ಸರ್ಕಾರಕ್ಕೆ ಆರೋಪ ಮಾಡ್ತೀನಿ. ಈಗಿನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಏನಾರ ರೈತರ ಮೇಲೆ ಕಿಂಚಿತ್ ಅವ್ರಿಗೆ ಕಾಳಜಿ ಇದ್ದಿದ್ದಪ್ಪ ಅಂತಂದ್ರೆ, ಗಡಿ ಭಾಗದ ನಮ್ಮ ಮಹಾರಾಷ್ಟ್ರ ಮಾದರಿಯಲ್ಲಿ ಈ ಸಾರಿ ಅಲ್ಲಿ ರೈತರು ತಾವೇ ಘೋಷಣೆ ಮಾಡ್ಕೊಂಡ್ಬಿಟ್ಟಾರ. ಸ್ವಾಭಿಮಾನಿ ಶೇತಕರಿ ಸಂಘಟನೆ ನ್ಯಾಷನಲ್ ಲೀಡರ್ ಆದಂಥ ರಾಹುಲ್ ಶೆಟ್ಟಿ ಅವರು ಕಳೆದ ನಿನ್ನೆಲ್ಲ ಮೊನ್ನೆ ಅವರು ಘೋಷಣೆ ಮಾಡಿದರು, 3750 ರೂಪಾಯಿ ರೈತರಿಗೆ ಬೆಲೆ ನಿಗದಿ ನಾವು ಮಾಡೇ ಮಾಡ್ತೀವಿ ಅಂತೇಳಿ. ಯಾವುದೇ ಕಾರಣಕ್ಕಾಗಿ ಈಗಿನ ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರ ಇದ್ದಾರೆ ಅಂತ ಹೇಳ್ತಾರೆ. ಹಸಿರು ಶಾಲು ಹಾಕೊಂಡ ಪ್ರಮಾಣ ವಚನ ಸ್ವೀಕಾರ ಮಾಡಿದರೆ, ನಿಮಗೆ ಏನಾದ್ರ ರೈತರ ಬಗ್ಗೆ ಕಾಳಜಿ ಇತ್ತಪ್ಪ ಅಂತಂದ್ರೆ ಮಹಾರಾಷ್ಟ್ರ ಮಾದರಿ ಒಳಗೆ ಬಿಲ್, ಕಬ್ಬಿನ ಬಿಲ್ ಕೊಡಿಸುವಂಥ ಕೆಲಸ ಮಾಡ್ರಿ. ಯಾಕೆ ಈ ಮಾತು ಹೇಳ್ತೇನೆಂದ್ರೆ, ಎಲ್ಲ ಫ್ಯಾಕ್ಟ್ರಿ ಕಾರ್ಖಾನೆಯವರು ನಿಮ್ಮ ಕ್ಯಾಬಿನೆಟ್ದಾಗ ಮಂತ್ರಿ ಅದಾರು, MLA ಅದಾರು, ಆದರೆ ನಿಮ್ಮ ಮಾತು ಅವ್ರು ಕೇಳಕ್ಕೆ ತಯಾರಿಲ್ಲ. ಏನಾದ್ರೆ ಅವ್ರಿಗೆ ನೀವು ಧಮಕಿ ಕೊಟ್ರಿ ಅಂದ್ರೆ ನಿಮ್ಮ ಸರ್ಕಾರ ಕೇಳುವಂಥ ಕೆಲಸ ಅವರೇ ಮಾಡ್ತಾರಂತೇಳಿ ನಿಮಗೇನೋ ಮೋಸ್ಟ್ಲಿ ಭಯ ಇರಬೇಕು. ಆ ಭಯ ಹಿಂತಗೋರಿ. ನೀವು ಇರುವಷ್ಟು ದಿವಸ ರೈತರ ಬಗ್ಗೆ ಕಾಳಜಿ ಮಾಡಿರಿ, ಪ್ರಾಮಾಣಿಕ ಕೆಲಸ ಮಾಡಿರಿ. ಇಲ್ಲಪ್ಪ ಅಂತಂದ್ರೆ ಬರುವ ದಿನಗಳಲ್ಲಿ ಎಲ್ಲ ರೈತರ, ರಾಜ್ಯ ರೈತ ಕೂಡಿ ನಿಮಗೆ ತಕ್ಕ ಪಾಠ ಕಲಿಸುವಂಥ ಸಂದರ್ಭ ಭಾಳ ದಿವಸ ಉಳಿದಿಲ್ಲ. ಅದಕ್ಕಾಗಿ ಪದೇ ಪದೇ ರೈತರ ಮೇಲೆ ಚೆಲ್ಲಾಟ ಮಾಡಬೇಡ್ರಿ. ರೈತನೇ ರಾಷ್ಟ್ರದ ಬೆನ್ನೆಲುಬು ಅಂತೇಳಿ ಭಾಷಣ ಮಾಡ್ತೀರಿ, ರೈತರ ಬೆನ್ನಿನ ಮೇಲೆ ಹತ್ತಿ ನೀವು ರಾಜಕಾರಣ ಮಾಡ್ತಾ ಇದ್ದೀರಿ. ಅದಕ್ಕಾಗಿ ದಯವಿಟ್ಟು ತಮಗೆ ಒಂದು ಎಚ್ಚರಿಕೆ ಕೊಡಕ್ಕೆ ಬಯಸ್ತೀನಿ. ವಿಜಯಪುರ ಜಿಲ್ಲೆಯಿಂದ ಎಚ್ಚರಿಕೆ ಕೊಡಕ್ಕೆ ಬಯಸ್ತೀನಿ ನಿಮಗೆ. ಬರೋ ದಿನಗಳಲ್ಲಿ ನೀವು ಮಹಾರಾಷ್ಟ್ರ ಮಾದರಿಯಾಗಿ ಬಿಲ್ ಘೋಷಣೆ ಮಾಡಿರಿ, ರೈತರಿಗೆ ಕೊಟ್ಟಂಥ ಮಾತು ಉಸ್ಕೋರ್ ಅಂತ ಹೇಳಿ ಕೇಸಿಂದ ಇವತ್ತಿನ ದಿವಸ ನಾನು ಈ ಸರ್ಕಾರದ CM ಅವರಿಗೆ ಒಂದು ಮನವಿ ಆತು, ಹೋರಾಟ ಮುಖಾಂತರ ಎಚ್ಚರಿಕೆ ಕೊಡಕ್ಕೆ ಬಯಸ್ತೀನಿ. ಜೈ ಹಿಂದ್, ಜೈ ರೈತ ಸಂಘ.
ನಿಮ್ಮ ಹೆಸರು ಹೇಳ್ರಿ.
ಗಣೇಶ್ ಹೇಗೆರ, ಕರ್ನಾಟಕ ರಾಜ್ಯ.
ವತಿಯಿಂದ ನಾವು ಇಲ್ಲಿ ಹೋರಾಟ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆಫೀಸ್ಗೆ ಯಾಕೆ ಬಂದಿದ್ದೇವಪ್ಪ ಅಂದ್ರೆ 250 ಪ್ಲಾಟ್ಗಳು ಮೆಹಬೂಬ್ ಮದಬಾವಿ ಮತ್ತು ಲಕ್ಷ್ಮಣ್ ಪಾಂಡ್ರೆ ಅಂತ ಹೇಳಿ ಇವರಿಬ್ಬರು ಶಾಮೀಲಾಗಿ
ಅಲ್ರಿ, ಈಗ ಇನ್ನ ಈಗ ರೈತರದ್ದು ಇನ್ನ ಈಗ ಕಬ್ಬಿನ ಬೆಳೆ ಪರಿಹಾರ ಹೇಳತ್ತಿದ್ರಲ್ಲ, ಮತ್ತು ಅದನ್ನಾರ ಕಂಟಿನ್ಯೂ ಮಾಡಿರಿ ಮೊದಲು, ಆಮೇಲೆ
ಹಾಂ ಇಲ್ಲ ಇದು
ಅವ್ರು ಮಾಡ್ಯಾರ ಅವ್ರು
ಅದನ್ನ ಹೇಳ.
ಇದು ಕಂಟಿನ್ಯೂ ಅದು ಅವರು ಹಾಂ
ಕಬ್ಬಿನ ಅದೊಂದು ನ್ಯೂಸ್ ಸೆಪರೇಟ್ ಮಾಡ್ರಿ.
ಮತ್ತು ಅದನ್ನೇ ಹೇಳತ್ತೀನಲ್ರಿ, ಎರಡು ಒಮ್ಮಲಿಗೆ ಮಾಡಿದ್ರೆ ಕನ್ಫ್ಯೂಷನ್ ಆಗಲ್ರಿ.
ಇಲ್ಲ ಕಬ್ಬಿನ ಬಗ್ಗೆ ಇಲ್ರಿ, ಇದು ಫ್ರಾಡ್, ಪ್ಲಾಟ್ ಫ್ರಾಡ್ ಅದು.
ಇಲ್ಲ, ಇದು ಕಬ್ಬಿನ ಬಗ್ಗೆ ಇದೊಂದು ಎರಡು ಜನ ಇದು ಮಾಡ್ರಿ, ನಾಲ್ಕು ಜನ ಅದು ಮಾಡ್ರಿ.
ಅದು ಒಂದು ಮತ್ತು ಲಕ್ಷ್ಮಣ ಪಾಂಡ್ರೆ ಇವರಿಬ್ಬರು ಸೇರಿ ಏನು ಮಾಡ್ಯಾರಪ್ಪ ಅಂದ್ರೆ ಒಂದು ಲೇಔಟ್ ಮಾಡ್ಯಾರ 5 ಎಕರೆದ್ದು. 5 ಎಕರೆದ್ದು ಲೇಔಟ್ ಮಾಡಿ ಎಲ್ಲ ಅಲ್ಲಿ KB permission ತೊಗೊಂಡಾರ, ಸರ್ವೆ ಮಾಡ್ಸ್ಯಾರ, ರೋಡ್ ಮಾಡ್ಸ್ಯಾರ, ನೀರಿನ ಸೌಲಭ್ಯ ಮಾಡ್ಯಾರ, ಮೂಲ ಸೌಲಭ್ಯ ಎಲ್ಲ ಮಾಡ್ಯಾರ. ಎಲ್ಲ ಮಾಡಿ ಏನು ಮಾಡ್ಯಾರ, ಮನುಷ್ಯಾಗ 3-3 4-4 ಲಕ್ಷ ರೂಪಾಯಿ ಎತ್ತಾರ. ನಮ್ಮ ಅಕ್ಕಂದಿರು ತಾಯಂದಿರು ಎಲ್ಲಾರ್ದು ಇವ್ರದ್ದು ಎಲ್ಲಾರ್ದು ಏನದ ಗುಳ್ಳ ತಾಳಿ ಇದ್ದಿದ್ದು ಇರ್ಲಾರ್ದು ಎಲ್ಲ ಮಾರಿ ಕಿಸಿದ್ರು ರೊಕ್ಕ ತೊಗೊಂಡ. ರೊಕ್ಕ ತಗೊಂಡು ಏನು ಮಾಡ್ಯಾರ, ಇವರಿಬ್ರು ಕೂಡಿ ಮಾಡ್ಯಾರೋ ಗೊತ್ತಿಲ್ಲ, ಅವ ಒಬ್ಬನೇ ಮಾಡ್ಯಾನೋ ಗೊತ್ತಿಲ್ಲ, ಇವ್ರು ಇಬ್ಬರಿಗೆ ಕುಂಡ್ರಿಸಿ ಅದು ಇಲಾಖೆಯವರು ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಅವರು ಅದು ಕೆಲಸ ಮಾಡಬೇಕು, ಯಾರ ಕಡೆ ತಪ್ಪದ ಏನು ತಪ್ಪದ ಅನ್ನೋದು. ಇವ್ರದ್ದು ಎಲ್ಲ ರೊಕ್ಕ ತೊಗೊಂಡು ಕಿಸಿಂದ ಇವ ಬಾಜು ಮಾಡಿ ಇವ ಹಾರಿ ಹೋಗ್ಯಾನ. ಅವ್ರಿಬ್ರು ರೊಕ್ಕ ಹಂಚ್ಕೊಂಡು ಏನು ಮಾಡ್ಯಾರ, ಲೈಟಿನ ಕಂಬ ಕಿತ್ತು ಒಗದಾರ, ತಮ್ಮ ಏನು ಮಾಡಿದ್ದು ಬಾವಿ ಕಿತ್ತು ಒಗದಾರ, ರೋಡ್ ಕಿತ್ತು ಒಗದಾರ, ಎಲ್ಲ ಕಿತ್ತು ಕಿಸಿನ ಮಗ ಭರ್ಚಕಿ ತೊಗರಿ ಸಜ್ಜಿ ಬಿತ್ಕೊಂಡ ಅವ ಪ್ಲಾಟ್ನೊಳಗೆ. ಇವ್ರಿಗೆಲ್ಲರಿಗೆ ಹೊಡೆದ ಕಿಸಿ ಹೊರಗೆ ಹಾಕ್ಯಾನ. ಇವು ಪಾಪ ಎಲ್ಲ ಜನಪ್ರತಿನಿಧಿಗಳ ಬಳಿ ಹೋಗ್ಯಾರ, SP ಸಾಹೇಬ್ರ ಬಳಿ ಹೋಗ್ಯಾರ, ತಮಗೆ ಎಲ್ಲಿ ನ್ಯಾಯ ಸಿಗ್ತದ ಒಟ್ಟು ಮಂದಿ ಹೋಗ್ಯಾರ, ಇವ್ರು ಎಲ್ಲಿ ನ್ಯಾಯ ಸಿಕ್ಕಿಲ್ಲ. ಆ ನ್ಯಾಯ ಸಿಗ್ಲಾರ ಬಟ್ಟಿಗೆ ಅದರ ಇವತ್ತಿಗೆ 9ನೇ ವರ್ಷ ಪೂರ್ತಿ ಮುಗ್ದದ. 2016ನೇ ಇಸ್ವಿಗೆ ಮಾಡಿದ್ದಕ್ಕೆ ಈಗ ನಾವು ಅದಕ್ಕೆಲ್ಲ ಮಾಡಿ ಇನ್ನೊಮ್ಮೆ ಹಿಂದೊಮ್ಮೆ ಬಂದು ಕಿಸಿಂದ ಎಲ್ಲ ಎಚ್ಚರಿಕೆ ಗಂಟೆ ಕೊಟ್ಟು ಹೋಗಿದ್ದೆವು, ಮನೆ ಕೊಟ್ಟಿದ್ದೆವು, ಎಲ್ಲ ಕೊಟ್ಟಿದ್ದೆವು. ಅದಕ್ಕೆ ನಮಗೆ ಇವ್ರು ನ್ಯಾಯ ಕೊಡಿಸ್ಬೇಕಂತ ಇನ್ನೊಮ್ಮೆ ಇನ್ನೊಮ್ಮೆ ಅವ್ರಿಗೆ ಆಗ್ರಹ ಪಡಿಸ್ತೀನಿ. ಈ ಜನಪ್ರತಿನಿಧಿಗಳಿಗೆ ಒಂದು ಮಾತು ಕಿವಿ ಮಾತು ಹೇಳ್ತೀನಿ, ನಿಮ್ಮಲ್ಲಿ ಎಲ್ಲ ಬಂದು ಹೋಗ್ಯಾರ, ನೀವು ಯಾರೋ ಅವ್ರಿಗೆ ನ್ಯಾಯ ಕೊಡಿಸಿರಿ ಸಾವಿರ ಎಲ್ಲ ನಿಮ್ಮವರೇ.
ನಾವು ಬಿಜಾಪುರ ಜಿಲ್ಲೆ ಒಳಗೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ಮತ್ತು ನಮ್ಮ ಅಷ್ಟು ಧರ್ಮಗುರುಗಳು, ನಮ್ಮ ಸಮಾಜದ ಧರ್ಮಗುರುಗಳು ಯಾರೇ ನಿಮ್ಗೆ ಯಾವ ಸಂಘಟನೆದಾವ ಯಾಕಾಗಲಿ, ಕಬ್ಬಿನ ಬೆಳೆಗಾರ ಸಂಘಟನೆದಾವ ಇರಲಿ, ರೈತ ಸಂಘಟನೆದಾವ ಇರಲಿ, ಅನೇಕ ಸಂಘ ಸಂಸ್ಥೆದಾವ ಇರಲಿ, 5,000 ರೂಪಾಯಿ ರೇಟ್ ಕೇಳಿದ್ರೆ ಅವ ನಿಜವಾಗ್ಲೂ ರೇಟ್ ಕೇಳ್ತಾ ಇದ್ದಾನೆ ಅಂತ ಹೇಳ.
ಇಲ್ಲ ಈಗ ಈಗ
ಒಂದು ಎಕರೆಗೆ 12 ಟನ್ ಕಬ್ಬು ಕಮ್ಮಿ ಬರ್ತಾವ ನಿಮ್ಗೆ. ಅದಕ್ಕೆ ಫ್ಯಾಕ್ಟ್ರಿದವ್ರು 2 ತಿಂಗಳು ಫ್ಯಾಕ್ಟ್ರಿ ನಡೆಯಂಗಿಲ್ಲ, ಅದಕ್ಕೆ ಚಾಲು ಮಾಡ್ತಿಲ್ಲ. ನೀವು ಏನು ಮಾಡ್ರಿ, ದಯವಿಟ್ಟು ಎಲ್ಲರಿಗೆ ಸಭೆ ಕರೆಸ್ರಿ. ನಮ್ಗೆ ಮಹಾರಾಷ್ಟ್ರ ಮಾದರಿ ಒಳಗೆ 3 ಕಾರ್ಖಾನೆ ಒಳಗೆ ರೇಟ್ ಹೆಚ್ಚು ಕೊಡ್ರಿ ಅಂತ ಜಿಲ್ಲಾಧಿಕಾರಿನ ಹೇಳ್ತಾರೆ. ಈಗ ನಮ್ಮ ಬಿಜಾಪುರ ಜಿಲ್ಲಾಧಿಕಾರಿ ಅನೇಕ ಅಧಿಕಾರಿಗಳು ಆ ಕಬ್ಬಿನ ಬೆಳೆಗಾರರಿಗಾಗಲಿ, ಆ ರೈತರಿಗಾಗಲಿ, ಆ ಎಲ್ಲ.
ಯಾಕಂದ್ರೆ ಈ ಭೂಮಿಗೆ ನಾವು ಹುಟ್ಟಿ ವೇಸ್ಟ್ ಆಗಿದ್ದೀವಿ ಅದಕ್ಕೆ ಅವ್ರು ವಿಚಾರ ಬಂತು. ಅನೇಕ ಗುರುಗಳು ಅದಾವ ನಮ್ಮ, AC ಬಿಟ್ಟು ಫಾರ್ಚುನರ್ ಕಾರ್ ಬಿಟ್ಟು ಹೊರಗೆ ಬರಂಗಿಲ್ಲ. ಈ ಧರ್ಮ ಗುರುಗಳು ಏನು ವಿಚಾರ ಮಾಡ್ಯಾರಪ್ಪ ಈ ಅಂದ್ರೆ, ನಮ್ಮ ಭೂಮಿ ಉಳಿಸ್ಬೇಕು, ನಮ್ಮ ದೇಶ ಉಳಿಸ್ಬೇಕು, ನಮ್ಮ ಕರ್ನಾಟಕ ಉಳಿಸ್ಬೇಕು, ನಮ್ಮ ಜಿಲ್ಲೆ ಬಿಜಾಪುರ ಉಳಿಸ್ಬೇಕು, ನಮ್ಮ ಭೂಮಿ ಉಳಿಸ್ಬೇಕು, ನಾವು ಉಳಿಬೇಕು. ಮೊದಲನೇದಾಗಿ ಅವ್ರು ತೀರ್ಮಾನ ಮಾಡಿದ್ದು, ಅವ್ರು ಶಪಥ ಮಾಡಿದ್ದು, ನಾ ಮಾಡಿದ್ದು. ಅನೇಕ ಮರಾಠ ಸಮಾಜ, ಹಿಂದೂ ಸಮಾಜ, ಮುಸ್ಲಿಂ ಸಮಾಜ, ಅನೇಕ ಬಂಜಾರ ಸಮಾಜ ಗುರುಗಳು ವಿಚಾರ ಮಾಡಿದ್ರು. ನಾ ಶಪಥ ಮಾಡಿದ್ದು ಯಾಕಂದ್ರೆ ನಾನು ಬಡವ, ನಾ ರೈತ ಸಮಾಜದವ, ನಾನು ಹೋಗ್ತೀನಿ, ಔಷಧಿ ಹೊಡಿತೀನಿ, ಬಂದ್ಬಿಡ್ತೀನಿ. ಅವ್ರು ಶಪಥ ಮಾಡಿದ್ದು. ಅವ್ರು ಶಪಥ ಮಾಡಿ ಏನು ಮಾಡ್ದಂದ್ರೆ ಅವ್ರೆಲ್ಲರಿಗೆ ಕರೆಸ್ಕೇಸಿ, ನಿಮ್ ಏನು ಅನ್ಯಾಯ ಇದ್ರೆ ನಿಮ್ಮ ಪರವಾಗಿ ನಾವು ಇರ್ತೀವಿ, ನಿಮ್ಮ ರೈತರ ಪರವಾಗಿ ಇರ್ತೀವಿ, ಈ ಭೂಮಿ ತಾಯಿ ಪರವಾಗಿ ಇರ್ತೀವಿ, ಎಲ್ಲ ಪ್ರತಿಯೊಂದು ಬೆಳೆ ಪರವಾಗಿ ಇರ್ತೀವಿ ಅಂತ ಕೇಸಿ ಅವ್ರು ಶಪಥ ಮಾಡಿ ಇವತ್ತು ಹೊರಗೆ ಬಂದು ಅನೇಕ ದಿವಸದಿಂದ ಅವ್ರು ಹೋರಾಟ ಮಾಡ್ತಾರೆ. ಇವ್ರು ನಮ್ಮ ಅಜ್ಜವರು, ಹಿರಪ್ಪ ಗುರುಗಳ ಅಜ್ಜವರು, ನಮ್ಮ ಅವರು ನಮ್ಮ ಬ್ಯಾಗರಿ ಇನಾಬಾಯಿ ಅಜ್ಜವರು ಮರಾಠ ಸಮಾಜದವರು, ಇವರು ದುರ್ಗಾದೇವಿ ಅಜ್ಜವರು, ಎಲ್ಲ ಸಮಾಜದವರು ಬಂದು ಖುಷಿ ನಾವು ಇವತ್ತು ಎಲ್ಲರಿಗೂ ಕರ್ಕೊಂಡು ಧರ್ಮ ಗುರುಗಳು ಕರ್ಕೊಂಡು ಮನವಿ ಕೊಡ್ತಾ ಇದ್ದೀವಿ. ಮನವಿ ಕೊಟ್ಟಿದ್ದ ಪ್ರಕಾರ ಅನೇಕ ಕೆಲಸ.